ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಚಡಚಣ ಎತ್ತಿನ ಜಾತ್ರೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಪ್ರತಿ ವರ್ಷ ಎತ್ತಿನ ಜಾತ್ರೆ ಆಗುತ್ತೆ. ಈ ಎತ್ತಿನ ಜಾತ್ರೆಯಲ್ಲಿ ಒಂದಿಷ್ಟು ಗಿರ್ ಹಸುಗಳು ಇದೆ. ಸಪ್ರೇಟ್ ಆಗಿ ಗಿರ್ ಹಸುಗಳು ಈ ಜಾತ್ರೆಯಲ್ಲಿ ಏನು ವ್ಯಾಪಾರದಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇಲ್ಲಿ ಗಿರ್ ಹಸುಗಳ ವ್ಯಾಪಾರಿ ಸಿದ್ದು ಬ್ರದರ್ ಇದ್ದಾರೆ, ಅವ್ರ ಪರಿಚಯ ಮಾಡಿಕೊಳ್ಳೋಣ.
ನಮ್ಮ ಹೆಸರು ಸಿದ್ದು ಕೋಳಿ ಅಂತ ರೀ.
ಸಿದ್ದು ಕೋಳಿ, ಹಾವಿನಾಳು,
ಹಾಂ, ಹಾವಿನಾಳ ನಮ್ಮ ಊರು ರೀ, ತಾಲೂಕು ಚಡಚಣ ರೀ, ಡಿಸ್ಟಿಕ್ ಬಿಜಾಪುರ ರೀ.
ವಿಜಯಪುರ ಜಿಲ್ಲೆ.
ಹಾಂ, ಬಿಜಾಪುರ ಜಿಲ್ಲೆ.
ಓಕೆನಾ? ನಮ್ಮ ರೈತರು ನಿಮ್ಮ ಹತ್ರ ಏನಾರ ಹಸುಗಳು ತಗೊಂಡ್ಮೇಲೆ ಗಾಡಿ ವ್ಯವಸ್ಥೆ ಏನೋ ಮಾಡಿ ಕಳಿಸ್ತೀರಾ?
ಹಾಂ ರೀ, ಗಾಡಿ ಮಾಡಿ ಕೊಡ್ತಾವಲ್ಲ ರೀ, ಮಾಡಿ ಕೊಡ್ತಾರೆ ಗಾಡಿ ವ್ಯವಸ್ಥೆ.
ಮಾಡಿ ಕೊಡ್ತೀರಾ? ಓಕೆ, ಗಾಡಿ ಅಂದ್ರೆ ಟ್ರಾನ್ಸ್ಪೋರ್ಟ್ ಚಾರ್ಜ್ ನಿಮ್ ಕಡೆ ಇರುತ್ತಾ ಅಥವಾ ರೈತರ ಕಡೆನೇ ಇರುತ್ತಾ?
ಇಲ್ಲ, ಅವ್ರ ಕಡೆ, ರೈತರ ಕಡೆ ರೀ, ರೈತರ ಕಡೆ ರೀ.
ರೈತರ ಕಡೆ ಅವ್ರ ಅವರು ಚಾರ್ಜ್ ಅವ್ರು ಹಾಕೊಂಡು ಹೋಗ್ಬೇಕಂತೀರಾ?
ಹಾಂ ಹಾಂ, ಅವ್ರೇ ಹಾಕೊಂಡು ಹೋಗ್ಬೇಕು ರೀ.
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಹಸು ಅಣ್ಣವ್ರ ಹತ್ರ ಸಿಗುತ್ತೆ. ಈ ತರ ಹಸುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಞೂ, ನೈನ್ ಏಟ್ ರೀ four five ರೀ two five ರೀ two zero ರೀ seven three ರೀ.
ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ. Nine eight four five two five two zero seven three.
ಹಾಂ,
ಎಷ್ಟು ಹಸು ತಂದಿರಣ್ಣ ಈ ಜಾತ್ರೆಯಲ್ಲಿ?
ಅಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೆರಡು ಸುದ್ದು ರೀ.
ಇಪ್ಪತ್ತೆರಡು ತಂದಿದ್ದೀರಾ.
ಹಾಂ,
ಓಕೆ, ಈ ಹಸುಲಿಂದ ಸ್ಟಾರ್ಟ್ ಮಾಡೋಣ. ಈ ಹಸು ಏನ್ ತಳಿಗೆ ಬರ್ತಣ್ಣ?
ಇದು ಗೀರೊಳಗೆ ಇದು ಬರ್ತೈತೆ ರೀ.
ದೋಣಿ ಕ್ರಾಸ್ ಐತೆ.
ಹಾಂ, ಇದು ಎರಡನೇ ಸೂಲಿಂದ ರೀ.
ಎಷ್ಟನೇ ಸೂಲಿಂದ ಅಣ್ಣ ಇದು ಹಸು? ಎರಡನೇ ಸೂಲಿಂದ.
ಹ್ಞೂ ರೀ, ಗಬ್ಬ ಐತ್ರಿ.
ಮತ್ತೆ ಗೊಬ್ಬರ ಅಣ್ಣ ಇದು?
ಇನ್ನೊಂದು ಎಂಟು ದಿವ್ಸ ಟೈಮಿಗೆ ರೀ. ಯಾಕೆ?
ಇನ್ನೊಂದು ಎಂಟತ್ತು ದಿವಸ ಹೋಗ್ಬೋದು ಅಂತೀರಾ?
ಹಾಂ, ಇನ್ನೊಂದು ಎಂಟು ದಿವ್ಸ ನೋಡ್ರಿ.
ಓಕೆ, ಹಾಲು ಎಷ್ಟು ಇರ್ಬೋದಣ್ಣ?
ಹಾಲು ಮೂರು ಲೀಟ್ರ್ ಹಿಡ್ಕೊಂಡು ನಾಲ್ಕು ಲೀಟ್ರ್ ಐದು ಲೀಟ್ರ್ ತಗೊಂಡ್ತಾವ್ರಿ. ಒಂದು ಟೈಮ್ ಮೂರೇ ಹೇಳಿದ್ರು ಮೊದಲು, ಮೂರು ಹೇಳಿದ್ರಿ.
ಓಕೆ, ಮೂರೇ ಹೇಳ್ತೀರಾ ನೀವು? ಓಕೆ, ಮೂರು ಲೀಟರ್ ಹಾಲು ಅಂತವ್ರೆ.
ಹಾಂ, ಸಮಾಧಾನ ರೀ.
ಅಣ್ಣ, ಏನು ಹೇಳ್ತೀರಾ ವ್ಯಾಪಾರ?
ಇದಕ್ಕೆ ಎಪ್ಪತ್ತೈದು ಹೇಳ್ತೇನೆ ರೀ.
ಎಪ್ಪತ್ತೈದು ಸಾವಿರ.
ಹಾಂ, ಒಂದು ಅರವತ್ತೈದರ ತನಕ ಬಿಡ್ತೀವಿ.
ಅಣ್ಣ, ಎಷ್ಟು ಬಂದ್ರೆ ಫೈನಲ್ ಬಿಡ್ತೀರಾ? ಅರವತ್ತೈದು ಸಾವಿರ ಬಂದರೆ ಫೈನಲ್ ಬಿಡ್ತೀರಾ?
ಹಾಂ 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 ಹಾಂ
ಫ್ರೆಂಡ್ಸ್, ಈ ಹಸು ಅರವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಹಸುಗಳಿದೆ, ಏನು ಹೇಳ್ತಾರೆ ಕೇಳೋಣ.
ಹ್ಞೂ,
ಈ ಹಸು ಏನು ಹೇಳ್ತಾರಣ್ಣ?
ಇದಕ್ಕೆ ಎಂಬತ್ತು ರೀ, ಎಂಬತ್ತು ಸಾವಿರ.
ಎಂಬತ್ತು ಸಾವಿರ. ಎಷ್ಟನೇ ಸೂಲಿಂದ್ರ ಇದು?
ಇದು ಎರಡನೇ ಸೂಲಿಂದ ರೀ.
ಎರಡನೇ ಸೂಲಿಂದ.
ಹಾಂ,
ಓಕೆ, ಇದು ಕರು ಹಾಕ್ಯದ ಏನು? ಇನ್ನು ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಹೋಗುತ್ತೆ.
ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಟೈಮಿಂಗ್ ಐತ್ರಿ. ಹಾಂ, ಹಾಲ ಒಂದು ಮಿನಿಮಮ್ ಮೂರು ಲೀಟರ್ ಹಿಡ್ಕೊಂಡು ಚಲೋ ರೀ ಲಾಸ್ಗಳು.
ಹಾಲು ಎಷ್ಟು ಇರ್ಬೋದು ಅಣ್ಣ ಇದಕ್ಕೆ? ಮೂರು ಲೀಟರ್ನಿಂದ ಶುರು ಆಗುತ್ತೆ.
ಹಾಂ, ಮೂರು ಲೀಟ್ರ್ ಅಂದೆ ಐದರ ತನಕ ಹೊಣ್ತಾವ್ರಿ.
ಎಷ್ಟಾದ್ರೂ ಫೈನಲ್ ಬಿಡ್ತೀರಣ್ಣ?
ಒಂದು ಎಪ್ಪತ್ತರ ತನಕ ಬಿಡ್ತಾವ್ರಿ.
ಎಪ್ಪತ್ತು ಸಾವಿರ.
ಹಾಂ,
ಫ್ರೆಂಡ್ಸ್, ಈ ಹಸು ಎಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಹಸುಗಳು ಇದೆ, ಏನು ಹೇಳ್ತಾರೆ ಕೇಳೋಣ. ಈ ಹಸು ಏನು ಹೇಳ್ತಾರೆ ವ್ಯಾಪಾರ?
ಇದಕ್ಕೆ ಎಪ್ಪತ್ತೈದು ರೀ.
ಎಪ್ಪತ್ತೈದು ಸಾವಿರ.
ಹಾಂ, ಇದು ಎರಡನೇ ಸೂಲಿಂದ ರೀ.
ಇದು ಎಷ್ಟನೇ ಸೂಲಿಂದ ಅಣ್ಣ? ಎರಡನೇ ಸೂಲ.
ಹಾಂ, ಏನ ಇಲ್ಲ, ಹಾಕಾಕ ಬಂದೈತ್ರಿ ಇವತ್ತು.
ಕರು ಹಾಕೈತೆ ಏನು? ಗಬ್ಬ ಐತಿದು.
ಹಾಂ, ಇಂದ ನಾಳೆ ಒಂದ್ ಎರಡು ಮೂರು ದಿವಸ ಹಾಕ್ತೈತ್ರಿ.
ಇನ್ನು ಎಷ್ಟು ದಿವಸ ಹೋಗ್ಬೋದ್ರಿ? ಎರಡು ಮೂರು ದಿವಸ. ಎಲ್ಲ ಸಮಾಧಾನ ಐತ್ರಿ?
ಸಮಾಧಾನ ನೋಡ್ರಲ್ಲ, ನೋಡ್ರಿ.
ಹಾಲು ಎಷ್ಟು ಇರ್ಬೋದು ಅಂದಾಜು?
ಇದಕ್ಕೊಂದು ಅತ್ತೆ ಮೂರು ಹೇಳುದ್ರಿ ರೈತರಿಗೆ, ನಾಲ್ಕು ಐದು ನಾಲ್ಕು ಐದು ಲೀಟರ್ ಹೊಣ್ತ ಹಾಲು ಮಿನಿಮಮ್ ಕೊಡು.
ಓಕೆ ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಒಂದು ಅರವತ್ತೆಂಟರ ತನಕ ಬಿಡ್ತೇವ್ರಿ.
ಅರವತ್ತೆಂಟು.
ಹಾಂ
ಫ್ರೆಂಡ್ಸ್, ಈ ಹಸು ಅರವತ್ತೆಂಟು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ.
ಹಾಂ, ಇದು ಇದೆ ರೀ, ಕೊಟ್ಟಿನ ಮಾರ್ಕೆಟ್ ಇರೋದು.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ, ಕರು ಹಾಕಿದೆ ಇದು.
ಹೆಣ್ಕರು.
ಎಷ್ಟನೇ ಸುಲಿಂದ ಅಣ್ಣ ಕರು ಹಾಕಿರೋದು?
ಇದು ಎರಡನೇ ಸೂಲಿಂದ ರೀ.
ಎರಡನೇ ಸುಲಿಂದ.
ಹಾಂ, ನಿನ್ನೆ ಹಾಕಿದ್ರಿ.
ಎಷ್ಟು ದಿವಸ ಆಯ್ತಣ್ಣ ಕರು ಹಾಕಿ? ಇದು ಎಣಗರುನಾ?
ಹೆಣ್ಕರು ಹಾಕಿದ್ರಿ.
ನಿನ್ನೆ ಹಾಕೈತಾ?
ಹಾಂ ಹಾಂ, ಎರಡನೇ ಸೂಲ್.
ಎರಡನೇ ಸುಲಣ್ಣ ಇದು. ಹಾಲು ಎಷ್ಟೈತಣ್ಣ?
ಹಾಲು ನಾಲ್ಕರಿಂದ ಐದು ಲೀಟರ್ ಅದಾವ್ರ, ನಾ ಮೂರೇ ಹೇಳೋದ್ರಿ.
ನಾಲ್ಕರಿಂದ ಐದು ಲೀಟ್ರ್ ಬರ್ಬೋದು, ಮೂರು ಅಂತ ನೀವು ಹೇಳ್ತಿದ್ರ.
ಹಾಂ ಹಾಂ,
ಏನು ಹೇಳ್ತಾರಣ್ಣ ವ್ಯಾಪಾರ?
ಇದು ಎಪ್ಪತ್ತೈದಕ್ಕೆ ಮಾರ್ಕೆಟ್ ಆಗಿದೆ, ವ್ಯಾಪಾರ ಆಗಿದೆ.
ಎಪ್ಪತ್ತೈದಕ್ಕೆ ವ್ಯಾಪಾರ ಆಗಿದೆ. ಓಕೆ ಫ್ರೆಂಡ್ಸ್, ಈ ಹಸು ಎಪ್ಪತ್ತೈದು ಸಾವಿರಕ್ಕೆ ವ್ಯಾಪಾರ ಆಗಿರುತ್ತೆ. ಅಣ್ಣ, ಈ ಹಸು ಏನು ಹೇಳ್ತಾರೆ ವ್ಯಾಪಾರ?
ಇದಕ್ಕೆ ಎಂಬತ್ತು ಹೇಳ್ತೇನೆ. ಹಾಂ, ಎಂಬತ್ತು ರೀ.
ಎಂಬತ್ತು ಸಾವಿರನಾ? ಎಷ್ಟನೇ ಸುಲಿಂದ ಅಣ್ಣ ಇದು?
ಎರಡನೇ ಸೂಲಿಂದ ರೀ.
ಎರಡನೇ ಸುಲಿಂದು.
ಹಾಂ, ಕರು ಹೆಣ್ಕರು ಹಾಕೈತಿ, ನಿನ್ನೆ ಹಾಕೈತ್ರಿ ಕರು.
ಇದು ಕರ ಹಾಕೈತೆ ಎಣ್ಗರು ಇದ್ರದೇನಾ? ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಏನ್ ನಿನ್ನೆ ಹಾಕಿದ್ರಿ ನಿನ್ನೆ.
ಇದು ಇದೇನಾದ್ರು ಕರು?
ಹಾಂ, ಇಲ್ಲ ಐತೆ ನೋಡಿ.
ಓಕೆ. ಹಾಲು ಏನಾದ್ರು ಹಿಂಡಿದ್ದೀರಾ?
ಹಾಲು ಹಿಂಡಿವ್ರಿ ನಾಲ್ಕು ಐದು ಲೀಟರ್ ಹೊಡ್ಲಕತ್ತಾವ್ರಿ.
ಹಾಂ ರೀ, ಮೂರೇ ಹೇಳ್ತೀರಾ.
ಆರು ಮೂರೇ ಅಂತ ಹೇಳಿದ್ರು ರೈತರಿಗೆ. ಹಾಂ, ಐದು ಲೀಟರ್ ಮ್ಯಾಗ ಅದಾವ್ರಿ ಹಾಲು ಹಾಕ್ಲಿಕ್ಕೆ ಸರಿ.
ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇದೊಂದು ಎಪ್ಪತ್ತರ ತಕ ಬಿಡ್ತಾವ್ರಿ.
ಎಪ್ಪತ್ತು ಸಾವಿರ.
ಹಾಂ,
ಫ್ರೆಂಡ್ಸ್, ಈ ಹಸು ಎಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಹಸುಗಳಿದೆ, ನೋಡೋಣ ಬನ್ನಿ. ಈ ಹಸು ಏನ್ ಹೇಳ್ತಾ ಇದ್ರಣ್ಣ ವ್ಯಾಪಾರ?
ಇದಕ್ಕೆ ಎಪ್ಪತ್ತೈದು ರೀ.
ಎಪ್ಪತ್ತೈದು ಸಾವಿರ.
ಹಾಂ, ಎರಡನೇ ಸುಲ್ ರೀ.
ಇದು ಎಷ್ಟನೇ ಸುಲಿಂದ್ರಿ? ಎರಡನೇ ಸುಲು.
ಹಾಂ, ಎಲ್ಲ ಕರು ಹಾಕೈತಿ, ಹೋರಿ ಕರು ಐತ್ರಿ.
ಗೊಬ್ಬೈತ ಏನ್ ಕರ ಹಾಕೈತೆ? ಕರು ಹಾಕೈತ್ರಿ. ಊರಿಗಾರಣ?
ಹೋರಿ ಕರು ಹಾಕಿ ಕರು ಹಾಕಿ ಒಂದು ಐದಾರು ದಿವಸ ಐತ್ರಿ.
ಎಷ್ಟು ದಿವಸ ಆಯ್ತಣ್ಣ ಕರ ಕೊಟ್ಟು? ಐದಾರು ದಿವಸ ಐತೆ.
ಹಾಂ, ಅಲ್ಲಿಗೆ ನಾಲ್ಕು ಐದು ನಾಲ್ಕು ಐದು ಲೀಟರ್ ಅದಾವ್ರಿ.
ಹಾಲಿಗೆ ಹೆಂಗೈತಣ್ಣ? ಹಾ, Okay sir.
ಆರು ನಾವು ಮೂರು ಲೀಟರ್ ಹೇಳೋದು ರೀ ಇದ್ರಿ ಮೊದಲು. ಹಾಂ, ಇಲ್ಲಿ ಹಿಂಡ್ಕೊಂಡು ಹೋಗ್ಲಿ ಅವ್ರು ಬಂದ್ರೆ, ಅದ್ರದ್ದೇನು ತೊಂದ್ರೆ ಇಲ್ಲ.
ಹಾ ಹಾ ಅಣ್ಣ, ಎಷ್ಟಾದ್ರೂ ಫೈನಲ್ ಬಿಡ್ತೀರಾ ಹಸು?
ಇದೊಂದು ಅರವತ್ತೈದರ ತಗ ಬಿಡ್ತಾವ್ರಿ.
ಅರವತ್ತೈದು ಸಾವಿರ.
ಅರವತ್ತೈದು ಫೈನಲ್.
ಫ್ರೆಂಡ್ಸ್, ಈ ಹಸು ಅರವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಏ ಸರ್ ಕೇಳಕತ್ತಾರ, ನಾ ಕೊಟ್ಟಿಲ್ರಿ.
ಇಲ್ಲಿ ಒಬ್ರು ಸರ್ ಇದ್ದಾರೆ, ಹಸು ತಗೊಂಡವ್ರೆ ಮೊದಲು ಇವ್ರ ಕಡೆ ವ್ಯಾಪಾರ
ಹಾಂ, ಅವ್ರೇ ಬಿಟ್ರಿ, ನಾ ಕೊಟ್ಟಿಲ್ರಿ. ಎಪ್ಪತ್ತಾರು ಕೊಡ್ತಾನೆ, ಅರವತ್ತರ ನಾಲ್ಕು ಬೇಡ ಅವ್ರು.
ಮೊದ್ಲೊಂದ್ಸಲ ಸರ್ ಹಸು ತಗೊಂಡಿರ್ತಾರೆ, ಅವ್ರ ಪರಿಚಯ ಮಾಡ್ಕೊಳ್ಳೋಣ. ನಮಸ್ಕಾರ ಸರ್, ತಮ್ಮ ಪರಿಚಯ?
ನಮಸ್ಕಾರ, ನನ್ನ ಹೆಸರು ಬಸವರಾಜ್ ಇಂಗಳೆ ಅಂತೇಳಿ. ನಾನು ವೃತ್ತಿಯಲ್ಲಿ ಶಿಕ್ಷಕ, ಹೆಡ್ ಮಾಸ್ಟರ್ ಆಗಿದ್ದೀನಿ ಇಲ್ಲೇ ಎಚ್ ಪಿ ಎಸ್ ಜಿರಂಕ್ಲಿ ಶಾಲೆಯಲ್ಲಿ.
ಓಕೆ ಓಕೆ ಸರ್.
ನಾನು ಈ ಹಸು ಬೆಳಿಗ್ಗೆ ಒಂದು ಇತ್ತಲ್ಲಿ, ನಾನು ರಾತ್ರಿ ಕೇಳಿ ಹೋಗಿದ್ದೆ, ಬರುವಷ್ಟರಲ್ಲಿ ಅವ್ರು ಮಾರಿದಾರೆ.
ಹಾಂ ಸರ್. ಹಾಂ ಸರ್.
ಈಗ ಇದನ್ನ ತಗೋಬೇಕು ಅಂತ ಹೇಳಿ ವಿಚಾರ ಮಾಡಿದ್ದೀನಿ. ಎರಡು ಹಸು ಈಗಾಗಲೇ ನಾನು ಖರೀದಿ ಮಾಡಿದ್ದೀನಿ.
ಇವ್ರ ಹತ್ರ ತಗೊಂಡಿದ್ದೀರಾ?
ಆ ಇವ್ರ ಹತ್ರ ತಗೊಂಡಿದ್ದೀನಿ.
Okay sir.
ಚೆನ್ನಾಗಿದೆ. ಹೇಳೋದೆಲ್ಲ ಅವ್ರು ಕಡಿಮೆನೆ ಹೇಳ್ತಾರೆ ಹಾಲು, ಬಟ್ ಜಾಸ್ತಿ ಹೊಡ್ತಾವು ಅವೆಲ್ಲ. ಸಾಕು ಪದ್ಧತಿ ಮೇಲೆ ಅದ ಅದು.
ಹೌದು ಸರ್.
ನಾವು ಸಾಕಷ್ಟು ಅದ್ರ ಬಗ್ಗೆ ನನಗೆ ಅರಿವದ ಅದ್ರ ಬಗ್ಗೆ.
ನಾವು ಹೆಂಗ್ ಸಾಕ್ತೀವಿ ಆ ಥರ ಹಾಲು ಉತ್ಪನ್ನ ಜಾಸ್ತಿ ಆಗುತ್ತೆ.
ಆ ತರ ಹಾಲು ಕೊಡ್ತಾರೆ. ಹೌದು,
ಓಕೆ ಸರ್.
ಖಂಡಿತ. ಅವ್ರು ಮೂರು ಲೀಟರ್ ಹೇಳಿದ್ರು, ನನಗೆ ಈ ಹಿಂದೆ ಅವ್ರ ಹತ್ರ ತಗೊಂಡಾಗ ನಾನು ನಾಲ್ಕು ಲೀಟರ್ ಕೊಟ್ಟಿದ್ದೆ ಅದೇ ಹಸು.
ಹಾಂ ಸರ್, ನಾಲ್ಕು ಲೀಟ್ರ್ವರೆಗೂ ಬಂದಿದೆ ಹಾಲು.
ಹೌದು ಹೌದು, ಚೆನ್ನಾಗಿದೆ.
ಚೆನ್ನಾಗೈತೆ ಸರ್. ಓಕೆ ಸರ್. ಕೆಲವೊಬ್ರು ಇಲ್ಲಿ ಇವರು ಸಿದ್ದು ಅಣ್ಣವ್ರ ಕಡೆ ಹಸುಗಳು ಒಯ್ತಾರೆ ಸರ್. ಕೆಲವೊಬ್ರು ಹೇಳ್ತಿರ್ತಾರೆ ಹಾಲು ಕಡಿಮೆ ಬರುತ್ತೆ, ಏನಾದರೂ ಒಂದು ಚೇಂಜಸ್ ಆಗಿರುತ್ತೆ.
ಆ ಸಾಕು ಸಾಕುವ ವಿಧಾನದಲ್ಲಿ ಅದು ಸ್ವಲ್ಪ ವ್ಯತ್ಯಾಸ ಆಗ್ಬೋದು. ಇದು ಮೂಲತಃ ಗುಜರಾತ್ನಲ್ಲಿ ಆ ಬೆಳೆದಿರ್ತಕ್ಕಂಥದ್ದು. ಅಲ್ಲಿ ಅಲ್ಲಿಯ ವಾತಾವರಣ ಆಗಿರ್ಬೋದು ಅಥವಾ ಇಲ್ಲಿಯ ವಾತಾವರಣಕ್ಕೆ ಅದು ಒಗ್ಗದೆ ಇರ್ಬೋದು, ಆ ತರನು ಇರ್ಬೋದು.
ತಳೀರಿ.
ಮತ್ತೆ ಇನ್ನೊಂದೇನು ಅಂದ್ರೆ ಅಲ್ಲಿ ಹಗ್ಗ ಅದೇನೋ ಇರೋದಿಲ್ಲ. ಇವೆಲ್ಲ ಬಿಟ್ಟು ಮೇಯಿಸ್ತಿರ್ತಕ್ಕಂಥ ಪದ್ಧತಿ ಇರ್ತದ.
ಹಾಂ ರೀ.
ಆಮೇಲೆ ಅಲ್ಲಿಂದ ಅಲ್ಲಿಯ ಆಹಾರ, ನೀರು ಅದು ಒಂದು ಪರಿಸರಕ್ಕೆ ಅದು ಹೊಂದ್ಕೊಂಡಿರೋದ್ರಿಂದ ಇಲ್ಲಿ ಬಂದ ತಕ್ಷಣ ಅದು ನಮ್ಮಲ್ಲಿ ಹೊಂದ್ಕೊಳ್ಳೋದಿಲ್ಲ. ಹಾಗಾಗಿ ಸ್ವಲ್ಪ ವ್ಯತ್ಯಾಸ ಆಗ್ಬಹುದು ಆಗ್ಬಹುದು ಟೈಮ್ ತಗೋತದೆ.
ಸ್ವಲ್ಪ ಟೈಮ್ ಟೈಮ್ ತಗೊಳುತ್ತೆ. ಓಕೆ ಸರ್. ಸರ್, ಇದು ಗಿರ್ ಹಸುವಿನ ವಿಶೇಷತೆ ಏನಾದ್ರು ಸ್ವಲ್ಪ ತಿಳಿಸ್ತೀರಾ ನಮಗೆ?
ಆ ಗೀರ್ ಹಸುವಿನ ವಿಶೇಷತೆ ತುಂಬಾ ಇದೆ.
ಹಾಂ ಸರ್,
ಇದು ಒಂದು ನಮ್ಮ ದೇಶೀಯ ಅತ್ಯಂತ ಉತ್ತಮ ತಳಿ.
ತಳಿ ರೀ.
ಮತ್ತೆ ಇದರ ಪ್ರತಿಯೊಂದು ಏನು ಹಾಲಿನಿಂದ ಹಿಡಿದು ಏನು ಗೋಮೂತ್ರದವರೆಗಿನೂ ಕೂಡ ಅದರ ಸೆಗಣಿ ಕೂಡ ಇದು ತುಂಬಾ ನಮ್ಮ ಹೊಲಗದ್ದೆಗಳಿಗೆ ಈ ಬೇರೆ ದನಗಳಿಗಿಂತಲೂ ಇದರದ ವೈಶಿಷ್ಟ್ಯತೆ ಜಾಸ್ತಿ ಇದೆ.
ಜಾಸ್ತಿ ಇದೆ.
ಮತ್ತು ಗೋಮೂತ್ರನೂ ಕೂಡ ಇದು ಕ್ಯಾನ್ಸರ್ ಪೇಷಂಟ್ಗೂ ಕೂಡ ಕೊಡ್ಲಾಗ್ತದೆ.
ಹೌದು ಸರ್,
ಮತ್ತು ಇದು ನಮ್ಮ ದೇಶದಿಂದ ಅಂದ್ರೆ ಇವತ್ತೇ ನಾನು ಒಂದು ಒಂದು ಆರ್ಟಿಕಲ್ ಓದಿದ್ದೀನಿ. ಇದು ಕೆಲವು ಗಲ್ಫ್ ರಾಷ್ಟ್ರಗಳಲ್ಲಿ ಇದು ಆ ಎರಡು ಲಕ್ಷ ತೊಂಬತ್ತೊಂದು ಆ ಏನೋ ಟ್ರಿಲ್ಲರ್ ಏನೋ ಅದು ಆ ಇದರ ಗೊಬ್ಬರ ನಮ್ಮ ದೇಶದಿಂದ ಹೊರಗಿನ ದೇಶಕ್ಕೆ ಮಾರಾಟ ಆಗ್ತದ ಅಂತಕ್ಕಂಥ ಮಾಹಿತಿಯನ್ನ ಇವತ್ತೇ ನಾನು ಓದಿರೋದು.
ಹೌದು ಸರ್, ರವಾನೆ ಆಗಿದೆ. ಹಾಂ ಸರ್,
ಅಂದ್ರೆ ಅಷ್ಟು ಪವಿತ್ರವಾಗಿರ್ತಕ್ಕಂಥ ಈ ಹಸುವನ್ನ ನಾವು ಸಾಕ್ಬೋದು, ಇದರ ಹಾಲು, ಇದರಿಂದ ಬರ್ತಕ್ಕಂಥ ಎಲ್ಲ ಉತ್ಪನ್ನಗಳನ್ನ ಉಪಯೋಗಿಸ್ಬೇಕು ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ.
ತಳಿ. Thank you sir. Sir, ಇಷ್ಟೊತ್ತು ನಮಗೆ ಕಾಲಾವಕಾಶ ಕೊಟ್ಟು ಮಾತಾಡಿದ್ದೀರಾ, ನಿಮಗೆ ನಮ್ಮ ಕಡೆಯಿಂದ ಧನ್ಯವಾದಗಳು.
ತುಂಬಾ okay, thank you.
Welcome sir. Friends, ಇನ್ನೊಂದಿಷ್ಟು ಹಸುಗಳಿದೆ, ಏನು ಹೇಳ್ತಾರೆ ಕೇಳೋಣ. ಅಣ್ಣ, ಈ ಹಸು ಏನು ಹೇಳ್ತಾ ಇದ್ದೀರಾ?
ಇದಕ್ಕೆ ಎಂಬತ್ತೈದು ಹೇಳ್ತಾರೆ.
ಎಂಬತ್ತೈದು ಸಾವಿರ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇ ಸೂಲಿಂದ.
ಎರಡನೇ ಸೂಲಿಂದ. ಕರ ಹಾಕೈತೆ ಅಣ್ಣ?
ಕರು ಆಗೈತೆ, ಹೋರಿ ಕರತ್ರಿ, ಹೋರಿ ಕರತ್ರಿ.
ಊರಿಗರ ಐತೆ. ಎಷ್ಟು ದಿವಸ ಆಯ್ತಣ್ಣ ಕರ ಕೊಟ್ಟು?
ಇನ್ನೊಂದು ಮೂರು ದಿವಸ ಐತ್ರಿ ಕರು ಹಾಕಿ.
ಮೂರು ದಿವಸ ಆಗೈತಾ? ಓಕೆ. ಹಾಲು ಎಷ್ಟು ಇರ್ಬೋದಣ್ಣ?
ಹಾಲು ನಾಲ್ಕರಿಂದ ಐದು ಲೀಟ್ರ್ ಅವ್ರಿ, ನಾ ಮೂರೇ ಲೀಟ್ರ್ ಹೇಳ್ತೇನೆ.
ಓಕೆ ಸರ್. ಏನು ಹೇಳ್ತಾರಣ್ಣ ವ್ಯಾಪಾರ?
ಅದೊಂದು ಎಪ್ಪತ್ತರ ತನಕ ಬಿಡ್ತಾರೆ ಫೈನಲ್.
ಎಪ್ಪತ್ತು.
ಹಾಂ ರೀ.
ಫ್ರೆಂಡ್ಸ್, ಈ ಹಸು ಎಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಹಸುಗಳು ಇದೆ, ಕೇಳೋಣ. ಈ ಹಸು ಅಣ್ಣ
ಇದು ಎಂಬತ್ತು ಹೇಳ್ತೇನೆ.
ಎಂಬತ್ತು.
ಹಾಂ, ಎಂಬತ್ತು ಸಾವಿರ. ಹೆಣಗಾರ ಆಗ್ಯಾರಿ ಏನೈತ್ರಿ,
ಎಣ್ಗಾರ ಹಾಕೈತಣ್ಣ?
ಹೆಣಗಾರ ಆಗೈತ್ರಿ. ಪ್ಯೂರ್ ಇದು ಮೂರೇ ಸೂಲಿಂದ ರೀ ಕರ ಹಾಕೋದು.
ಎಷ್ಟನೇ ಸೂಲಿಂದ ಅಣ್ಣ ಇದು ಕರ ಕೊಟ್ಟಿರೋದು ಈಗ? ಮೂರನೇ ಸೂಲಿಂದ.
ಹಾಂ,
ಓಕೆ,
ಹೆಣ್ಗರು ನೋಡ್ರಿ ಸಮಾಧಾನ.
ಎಣ್ಗಾರಣ್ಣ. ಇದರಲ್ಲಿ ಒಂದಿಷ್ಟು ಹಸುಗಳು ಕರ ಕೊಟ್ಟಿರೋದಿದೆ. ಅವೆಲ್ಲ ಕರುಗಳು ಆಮೇಲೆ ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ತೀನಿ.
ಇದು ಹೆಣ್ಗರು ಆಗೈತೆ.
ಇದು ಈ ಹಸು ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
ಇದೊಂದು ಎಪ್ಪತ್ತರ ತನಕ ಬಿಡ್ತಾವ್ರಿ ಫೈನಲ್.
ಎಪ್ಪತ್ತು ಸಾವಿರ ಬಂದ್ರೆ ಬಿಡ್ತೀರಾ?
ಹಾಂ,
ಫ್ರೆಂಡ್ಸ್, ಈ ಹಸು ಎಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಒರಿಜಿನಲ್ ಭಾವನಗರ ಬೇಡ್ರಿ.
ಭಾವನಗರ್ ಬ್ರೀಡ ಇದು. ಓಕೆ ಅಣ್ಣ, ಈ ಹಸು ಏನ್ ಹೇಳ್ತಾ ಇದ್ದೀರಾ?
ಇದಕ್ಕೆ ಎಪ್ಪತ್ತೈದು ಹೇಳ್ತೇನೆ.
ಎಪ್ಪತ್ತೈದು ಸಾವಿರ.
ಹಾಂ
ಎಷ್ಟನೇ ಸೂಲಿಂದ ಅಣ್ಣ ಇದು? ಮೂರನೇ ಸೂಲಿಂದು. ಈ ಕರ ಹಾಕೈತೆ ಅಣ್ಣ? ಗೊಬ್ಬ ಐತೆ ಅಣ್ಣ?
ಹಾಂ, ಇನ್ನೊಂದು ಹತ್ತೆರಡು.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು? ಹತ್ತೆರಡು ದಿವಸ ಹೋಗುತ್ತಾ? ಓಕೆ.
ಹಾಂ,
ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇದೊಂದು ಅರವತ್ತೈದು ತನಕ ಬಿಡ್ತೀರಿ.
ಅರವತ್ತೈದು. ಫ್ರೆಂಡ್ಸ್, ಈ ಹಸು ಅರವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಹಸುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಈ ಹಸು ಅಣ್ಣ
ಇದಕ್ಕೆ ಐವತ್ತೈದು ಹೇಳ್ತೀನಿ.
ಐವತ್ತೈದು.
ಹಾಂ, ಇದು ಮೂರೇ ಸುಲಿಂದ ಐತಿ.
ಇದು ಎಷ್ಟನೇ ಸುಲಿಂದ ಅಣ್ಣ? ಮೂರನೇ ಸುಲಿಂದು.
ಹಾಂ, ಹೆಣ್ಣುಗರು ಐತ್ರಿ ಇದ್ರ.
ಹೆಣ್ಣುಗೊರ ಹಾಕಿತಾ?
ಹಾಂ, ಒಂದು ಹತ್ತು ಹದಿನೈದು ದಿವಸ, ಹದಿನೈದು ದಿವಸ ಐತ್ರಿ.
ಎಷ್ಟು ದಿವಸ ಆಯ್ತಣ್ಣ ಕರ ಕೊಟ್ಟು?
ಹದಿನೈದು ಹದಿನೈದು ದಿವಸ ಐತಿ.
ಹದಿನೈದು ದಿವಸ ಆಗೈತೆ. ಓಕೆ, ಹಾಲು ಹೆಂಗೈತೆ ಅಣ್ಣ ಈಗ ಹದಿನೈದು ದಿವಸದಲ್ಲಿ?
ಹಾಲೊಂದು ಎರಡು ಮೂರು ಎರಡು ಮೂರು ಅದು ಅಷ್ಟೇ.
ಎರಡು ಮೂರು ಎರಡು ಮೂರು ಅದಾವ್ರಿ.
ಹಾಂ, ಅದು ಹೇಳಿ ಕೇಳಿ ಕುಡಿದ್ರ ಅವ್ರಿಗೆ ಹಿಂಗೆ ಅಂತ ಹೇಳ್ರಿ ಕಡಿಮೆ ರೇಟ್ನಾಗ.
ಹೌದೌದ್ರಿ ಹೌದ್ರಿ.
ಹಾಂ,
ಹ್ಮ್ ಅಣ್ಣ ಎಷ್ಟಾದ್ರೂ ಫೈನಲ್ ಬಿಡ್ತೀರಾ?
ಇದು ನಲವತ್ತೈದರ ತನಕ ಬಿಡ್ತಾವ್ರಿ ಫೈನಲ್.
ನಲವತ್ತೈದು ಗಂಟೆ ಬಿಡ್ತೀರಾ?
ಹಾಂ ಹಾಂ,
ಓಕೆ ಫ್ರೆಂಡ್ಸ್, ಈ ಹಸು ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಕರುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಇದು ಎಷ್ಟು ವರ್ಷದ ಅಣ್ಣ ಕರು?
ಇದು ಒಂದೂವರೆ ವರ್ಷದ ಐತ್ರಿ ಇದು. ಹೆಚ್ಚು ಕಮ್ಮಿ ಎರಡು ವರ್ಷಕ್ಕೆ ಸನಿಯಾಗ ಬಂದೈತ್ರಿ ಇದು.
ಒಂದೂವರೆ ವರ್ಷದ್ದು. ಓಕೆ, ಎರಡು ವರ್ಷಕ್ಕೆ ಸಮೀಪ ಐತೆ ಅಂತೀರಾ.
ಹಾಂ,
ಹೆಣ್ಗರುನಾ?
ಹೆಣ್ಗರು ಇದು.
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ ಇದಕ್ಕೆ?
ಈ ಕರಕ್ಕೆ ಮೂವತ್ತು ಹೇಳ್ತೇನೆ, ಮೂವತ್ತು ಸಾವಿರ.
ಮೂವತ್ತು ಸಾವಿರ. ಎಷ್ಟಾದ್ರೂ ಫೈನಲ್ ಬಿಡ್ತೀರಣ್ಣ?
ಇದೊಂದು ಇಪ್ಪತ್ತೈದರ ತನಕ ಆದ್ರೆ ಬಿಡ್ತಾರೆ ಫೈನಲ್.
ಇಪ್ಪತ್ತೈದು ಸಾವಿರ.
ಹಾಂ,
ಫ್ರೆಂಡ್ಸ್, ಈ ಕರು ಇಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ಕರುಣ ಇದು ಎಷ್ಟು ತಿಂಗಳದೈತಣ್ಣ?
ಅದಕ್ಕೆ ಇಪ್ಪತ್ತಾರು ಸಾವಿರ ಹೇಳ್ತಾರೆ. ಅದು ಏನೋ ಒಂದು ವರ್ಷದ ಐತ್ರಿ.
ಒಂದು ವರ್ಷದ್ದು.
ಹಾಂ,
ಓಕೆ ಫ್ರೆಂಡ್ಸ್, ಈ ಕರು ಒಂದು ವರ್ಷದಂತೆ. ಏನ್ ಹೇಳ್ತಾರಣ್ಣ ವ್ಯಾಪಾರ ಇದಕ್ಕೆ?
ಅದಕ್ಕೆ ಇಪ್ಪತ್ತಾರು ಸಾವಿರ ಹೇಳ್ತೇನೆ.
ಇಪ್ಪತ್ತಾರು ಸಾವಿರ.
ಹಾಂ, ಒಂದು ಇಪ್ಪತ್ತರ ತನಕ ಆದ್ರೆ ಬಿಡ್ತಾರೆ.
ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್? ಇಪ್ಪತ್ತು ಸಾವಿರ ಆದ್ರೆ ಬಿಡ್ತೀರಾ? ಓಕೆ, ಈ ಕರು ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ಕರು ಅಣ್ಣ ಇಪ್ಪತ್ತೈದು ಸಾವಿರನಾ?
ಅದಕ್ಕೆ ಇಪ್ಪತ್ತೈದು ಹೇಳ್ತಾರೆ. ಹಾಂ,
ಓಕೆ, ಇದು ಎಷ್ಟು ವಯಸ್ಸಣ್ಣ ಇದ್ರದ್ದು?
ಇದು ಒಂದು ವರ್ಷದ ಐತ್ರಿ.
ಇದು ಒಂದು ವರ್ಷದ.
ಹಾಂ,
ಈ ಕರು ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಒಂದು ಹದಿನೆಂಟರ ತನಕ ಆದ್ರೆ ಬಿಡ್ತಾರೆ ಫೈನಲ್.
ಹದಿನೆಂಟು ಸಾವಿರ.
ಹದಿನೆಂಟು ಸಾವಿರ.
ಫ್ರೆಂಡ್ಸ್, ಈ ಕರು ಹದಿನೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಈ ಹಸುಗಳಲ್ಲಿ ಒಂದಿಷ್ಟು ಕರು ಕೊಟ್ಟಿರೋದಿದೆ. ಆ ಕರುಗಳೆಲ್ಲ ನಿಮ್ಗೆ ತೋರಿಸ್ತೀನಿ. ಇಲ್ಲೊಂದು ನಾಲ್ಕು ಕರು ಇದೆ. ಈ ಕಡೆ ಒಂದು ತೋರಿಸಿದ್ದೆ ನಿಮ್ಗೆ.